ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಡಿಸೆಂಬರ್ ನಾಲ್ಕರಂದು ಚುನಾವಣೆ ನಡೆಯಲಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಬಯಸಿ ಕೆ.ಎಂ.ಶ್ರೀನಿವಾಸ್ ಅವರು ಇಂದು ನಾಮಪತ್ರ ಸಲ್ಲಿಸಿದರು. ಈ ಬಗ್ಗೆ ಮಾತನಾಡಿದ ಅವರು, ಖಜಾಂಚಿ ಸ್ಥಾನಕ್ಕೆ ಮಧು ಹಾಗೂ ರಾಜ್ಯ ಪರಿಷತ್ ಸ್ಥಾನಕ್ಕೆ ರಾಜು ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ಈ ನಮ್ಮ ಸ್ವಾಭಿಮಾನಿ ತಂಡವನ್ನು ಎಲ್ಲಾ ನಿರ್ದೇಶಕರು ಆಯ್ಕೆ ಮಾಡಿ ಸಂಘಟನೆಗೆ ಶಕ್ತಿ ತುಂಬುವಂತಹ ಕಾರ್ಯವನ್ನ ಮಾಡಬೇಕೆಂದ ಅವರು, ಎಲ್ಲ ಸರ್ಕಾರಿ ನೌಕರರು ಈ ಚುನಾವಣೆ ಕಾರ್ಯದಲ್ಲಿ ಪಾಲ್ಗೊಂಡು ನಾವೆಲ್ಲ ಸಹಕರಿಸಬೇಕೆಂದು ಮನವಿ ಮಾಡಿದರು.
ಈಗ ನಡೆಯುವ ಡಿಸೆಂಬರ್ ನಾಲ್ಕನೇ ತಾರೀಕು ನಡೆಯುವ ಪದಾಧಿಕಾರಿಗಳ ಚುನಾವಣೆಯಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ನಮ್ಮ ಜೊತೆಯಲ್ಲಿ ನಮ್ಮ ಆತ್ಮೀಯರು ಸ್ನೇಹಿತರು ಆಗಿರುವಂಥ Madhu S K G A D ಅವರು ಖಜಾಂಚಿ ಸ್ಥಾನಕ್ಕೆ ಹಾಗೂ ರಾಜು ಟಿ ಅವರು ರಾಜ್ಯ ಪರಿಷತ್ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದೀವಿ. ಈ ದಿನ ಈ ಒಂದು ತಂಡವನ್ನು ಎಲ್ಲ ನಿರ್ದೇಶಕರು ಸ್ವಾಭಿಮಾನದ ತಂಡ ಅಂತ ಏನು ನಾವು ಹೇಳ್ಕೊಂಡಿದ್ದೀವಿ, ಈ ತಂಡವನ್ನು ಆಯ್ಕೆ ಮಾಡಿ ಈ ಒಂದು ಸಂಘವನ್ನು ಸಂಘಟನೆ ಮಾಡೋಕ್ಕೆ ಶಕ್ತಿ ತುಂಬಬೇಕು ಅಂತ ಎಲ್ಲ ನಮ್ಮ ಆತ್ಮೀಯ ನಿರ್ದೇಶಕರಿಗೆ ಮನವಿ ಮಾಡ್ತೇನೆ. ಜೊತೆಯಲ್ಲಿ ಎಲ್ಲ ನಮ್ಮ ಇಲಾಖೆಯ ನೌಕರರು, ಸರ್ಕಾರಿ ನೌಕರರು ತಮ್ಮ ತಮ್ಮ ನಿರ್ದೇಶಕರಿಗೆ ನಮ್ಮ ತಂಡಕ್ಕೆ ಮತ ನೀಡುವಂತೆ ತಮ್ಮ ತಮ್ಮ ನಿರ್ದೇಶಕರಿಗೆ ಒಂದು ತಿಳಿಹೇಳಿಯನ್ನು ಹೇಳಿ ಮನವೊಲಿಸಬೇಕಂತ ವಿನಂತಿಸ್ತೀನಿ. ಯಾಕೆಂದರೆ ಎಲ್ಲ ನಮ್ಮ ನಿರ್ದೇಶಕರು ತುಂಬ ಒತ್ತಡದಲ್ಲಿದ್ದಾರೆ ಮತ್ತು ಹಾಗೂ ಆಮಿಷಗಳಿಗೆ ಬಲಿಯಾಗದ ರೀತಿಯಲ್ಲಿ ಅವರಿಗೆ ತಿಳಿ ಹೇಳಿ ಎಲ್ಲ ನಿರ್ದೇಶಕರು ನಮ್ಮ ತಂಡಕ್ಕೆ ಮತ ಹಾಕುವಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮತವನ್ನು ನೀಡಿ ಉತ್ತಮವಾದ ಅತ್ಯುತ್ತಮವಾದ ಜಯಶೀಲರನ್ನಾಗಿ ಮಾಡಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೀನಿ.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಸಿಎಸ್ ಶಿವಸ್ವಾಮಿ, ಸಿಕೆ ರಘು, ಲೋಹಿತ್, ನಾಗೇಶ್ವರ ರಾವ್ ಸೇರಿದಂತೆ ಸುಮಾರು ಹನ್ನೆರಡು ಮಂದಿ ನಿರ್ದೇಶಕರು ಹಾಜರಿದ್ದರು.